So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ ಫನ್ ಆಗಿರುವಂಥ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸಂಡೇ ಮಾರ್ನಿಂಗ್ ಫಸ್ಟ್ ಪ್ರೋಮೋ ಪಕ್ಕ ಗಿಲ್ಲಿದೇ ಇರುತ್ತೆ, ಅದಂತೂ ಮಿಸ್ ಆಗಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಗಿಲ್ಲಿ ಅವರು ಬೇರೆಯವ್ರ ಬಗ್ಗೆ ಬುಕ್ನ ಬರೀತಿದ್ದಾರೆ, ಸಖತ್ತಾಗಿದೆ, ಸಖತ್ ಫನ್ನಾಗಿ ಕೂಡ ಇದೆ. ಆ್ಯಂಡ್ ಇಲ್ಲಿ ತುಂಬ ವಿಷಯಗಳು ಕೂಡ ಮಾತಾಡೋದು ಕೂಡ ಇದೆ. ಸೊ ಈಗ ಪ್ರೋಮೋ ನೋಡ್ಕೋಬೇಡ, ಡೀಟೇಲ್ ಮಾತಾಡೋಣ ಬನ್ನಿ.
ಪುಸ್ತಕ ಬರೆಯಕ್ ಕೊಟ್ರೆ ಇಲ್ಲಿ ಯಾರ ಬಗ್ಗೆ ಬರೀತೀರಿ?
ನಾ ಕಂಡ ಧ್ರುವಂತ ಈ ನಾಮಿನೇಷನ್ ಅಂತ ಬಂದ್ರೆ ನಿಮ್ಮ ಧ್ರುವಂತು ನಾಗವಲ್ಲಿಯಾಗಿ ಬದಲಾಗ್ತಿರೋದ ನೋಡಿ.
ಆನ್ ಸ್ಪಾಟ್. ಅಯ್ಯೋ
ಈ ಕತೆ ನಾಯಕ ಸ್ಕೂಲಿಂದ ಎದ್ದು ಬರ್ತಾನೆ, ನಾವ್ ಎದ್ದು ಬಂದವನೇ ಅಂತ ಅವ್ರು ಅನ್ಕೊಂಡವ್ರೆ, ಎಲ್ಲೋ ಬಿದ್ದವ್ರೆ ಅಂತ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ.
ಕಾಟ್ಲೆ, ಹೌದಾ?
ಅಣ್ಣ ರಘುವನ್ ನಾವು ಎಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದು ಫೈಟು, ಆಕ್ಷನ್, ಲಾಂಗು, ಮಚ್ಚು ಎಲ್ಲ ಓಡಾಡ್ತವೆ ಅಂತ.
ಅದು ನಿಜ
ಆದ್ರೆ ಕಿಚನ್ ಅಲ್ಲಿ ಬೆಳ್ಳುಳ್ಳಿ ಬಿಡ್ಸೋದು, ಈರುಳ್ಳಿ ಕಟ್ ಮಾಡೋದು.
ಪಾಪ.
ಅವರು ಜಿಗಣೆ ತರ, ಅವರು ಸರ್ವೈವ್ ಆಗ್ಬೇಕು ಅಂದ್ರೆ ಯಾರಾದ್ರೂ ಕಚ್ತಾ ಇರ್ಬೇಕು ಅವ್ರು.
ಹೌದೌದು.
Super Sunday with Sudeepa ಇಂದು ರಾತ್ರಿ 9.
ಏನಿಸುತ್ತೆ ಗೈಸ್ ಈ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬಟ್ ಆದರೂ ಗಿಲ್ಲಿ ಟ್ಯಾಲೆಂಟ್ ಮೆಚ್ಚಬೇಕು ಗುರು. ಆನ್ ಸ್ಪಾಟ್ ಹೇಗೆ ಇದು ಪ್ರತಿ ಸಲ ಹೇಳಿ ಹೇಳಿ ನಂಗೂ ಕೂಡ ಸಾಕಾಗಿದೆ. ನೀವು ಅಬ್ಸರ್ವ್ ಮಾಡಿ ಗೈಸ್, ಅಷ್ಟೆಲ್ಲ ಈಸಿ ಇಲ್ಲ ಇದೆಲ್ಲ. ಈಗ ಒಂದು ಏನೋ ಸುದೀಪಣ್ಣ ಕೇಳಿದ ತಕ್ಷಣ ತುಂಬ ಜನ ನೀವು ಅಬ್ಸರ್ವ್ ಮಾಡಿ ಕೈ ಎತ್ತಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಸೊ ಈ ರೀತಿ ಇರಬೇಕಾದ್ರೆ ಒಂದು ಸ್ಪಾಟೆ ಕ್ರಿಯೇಟಿವ್ ಆಗಿ ಎಲ್ಲ ಮಾಡಬೇಕು ಅಂದರೆ ಈ ವ್ಯಕ್ತಿ ಆ ಬಿಗ್ ಬಾಸ್ ಮೇಲೆ ಎಲ್ಲ ವಿಷಯ ಕೂಡ ತುಂಬ ಚೆನ್ನಾಗಿ ಗಮನಿಸಿರ್ತಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಅವರ ಅಬ್ಸರ್ವೇಷನ್ ತುಂಬ ಚೆನ್ನಾಗಿ ಅಂತಲೇ ಹೇಳ್ಬೋದು. ಅವ್ರಿಗೆ ತುಂಬ ಕ್ಲಾರಿಟಿ ಇದೆ, ಈ ಬಿಗ್ ಬಾಸ್ ನಾನು ಏನು ಮಾಡ್ತಿದ್ದೀನಿ ಮತ್ತು ಬೇರೆಯವ್ರು ಏನು ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಜೊತೆಗೆ ಇಲ್ಲಿರುವಂಥ ವಿಷಯಗಳನ್ನ ನೋಡಿ ತುಂಬ ಜನ ಅಲ್ಲಿ ಉರ್ಕೊಳ್ಳೋರು ಇರ್ತಾರೆ, ಓಕೆನಾ? ಅದು ನೆಗೆಟಿವ್ ಕೂಡ ತಗೊಳ್ಳೋರು ಇರ್ತಾರೆ. ಬಟ್ ಇಲ್ಲಿ ಏನಾದರೂ ಗಿಲ್ಲಿ ಹೇಳೋ ಮಾತನ್ನ ಸ್ವಲ್ಪ ಗಮನ ಕೊಟ್ಟು ಅರ್ಥ ಮಾಡ್ಕೊಬಿಟ್ರೆ ಖಂಡಿತವಾಗ್ಲೂ ಅವ್ರಿಗೆ ತುಂಬ ಬೆನಿಫಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ನೀವು ಅಬ್ಸರ್ವ್ ಮಾಡಿ ಗೈಸ್, ಗಿಲ್ಲಿ ಏನು ಹೇಳ್ತಾ ಇರ್ತಾರೆ ಅಲ್ಲಿ ಅವ್ರ ಬಗ್ಗೆ ಅವ್ರು ನೆಗೆಟಿವ್ ಆಗಿರುವಂಥ ವಿಷಯ ಮತ್ತು ಅವ್ರು ಯಾವ ಥರ ಕಾಣಿಸ್ಕೊತಿದ್ದಾರೆ, ಏನು ಕತೆ, ಜನ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು ಅವ್ರನ್ನ, ಸೊ ಎಲ್ಲವೂ ಕೂಡ ಬರುತ್ತೆ. ಆ್ಯಂಡ್ ನಾನು ಹೊರಗಡೆ ಯಾವ ಥರ ಕಾಣಿಸ್ಬೋದು ಅಂತ ಗಿಲ್ಲಿ ಪರ್ಸ್ಪೆಕ್ಟಿವಿಂದನೇ ಅರ್ಥ ಮಾಡ್ಕೋಬೋದು. ಯಾಕಂದರೆ ಗಿಲ್ಲಿ ಹೊರಗಡೆ ಜನಗಳ ಪರ್ಸ್ಪೆಕ್ಟಿವ್ ಇಟ್ಕೊಂಡೆ ಬಿಗ್ ಬಾಸ್ ಮನೆ ಆಟ ಆಡ್ತಿರುವಂಥದ್ದು. ಸೊ ಒಂದು ಕ್ಲಾರಿಟಿ ಇದೆ. ಸೊ ಆ ಕ್ಲಾರಿಟಿ ಈ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ತುಂಬ ಮಿಸ್ಸಿಂಗ್ ಅಂತ ಹೇಳ್ಬೋದು. ಸೊ ನೋಡುವ ಮುಂದೆ ಏನಾದ್ರು ಬದಲಾಗ್ತಾರಾ ಅಥವಾ ಇದೇ ಕತೆ ಕಂಟಿನ್ಯೂ ಆಗುತ್ತೆ ಏನು ಕತೆ ಅಂತ. ಆ್ಯಂಡ್ ಜೊತೆಗೆ ಈ ಪ್ರೋಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ, ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಪುಸ್ತಕ ಬರೆಯಕ್ ಕೊಟ್ರೆ ಇಲ್ಲಿ ಯಾರ ಬಗ್ಗೆ ಬರೀತೀರಿ?
ಗೈಸ್, ನೀವು ಯಾರ ಬಗ್ಗೆ ಬರೀತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಏನಂತ ಬರೀತೀರಾ ಹೇಳಿ.
ನಾ ಕಂಡ ಧ್ರುವಂತ ಈ ನಾಮಿನೇಷನ್ ಅಂತ ಬಂದ್ರೆ ನಿಮ್ಮ ಧ್ರುವಂತು ನಾಗವಲ್ಲಿಯಾಗಿ ಬದಲಾಗ್ತಿರೋದ ನೋಡಿ.
ಆ್ಯಕ್ಚುಲಿ ಸತ್ಯ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಧ್ರುವಂತ್ ಆ್ಯಕ್ಚುಲಿ ಮಿಸ್ಟ್ರಿ ಪರ್ಸನ್ ಅಂತ ನಾನು ಇವಾಗ ಒಂದು ಟ್ಯಾಗ್ಲೈನ್ ಬೇರೆ ಕೊಟ್ಬಿಟ್ಟಿದ್ದೀನಿ. ತುಂಬ ಜನ ಅದನ್ನು ಕೂಡ ಒಪ್ಕೋತೀರ ಅಂತ ಅನ್ಕೋತೀನಿ. ಆದರೂ ಕೂಡ ಧ್ರುವಂತನ ಅರ್ಥ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟ ಇದೆ. ಬಟ್ ಸ್ಟಿಲ್ ಅವರೊಂದು ಸ್ವಲ್ಪ ಸ್ಟ್ರಾಂಗ್ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ಅದೊಂದು ನನ್ನ ಒಪಿನಿಯನ್, ಓಕೆನಾ? ಅದನ್ನು ಬಿಟ್ಟರೆ ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಇವ್ರ ಬಗ್ಗೆ ನಾಕಂಡ ಧ್ರುವಂತ ಅಂದ್ಬಿಟ್ಟು ಒಂದು ಬುಕ್ ಬರೆದಿದ್ರು. ಆ್ಯಕ್ಚುಲಿ ಅದನ್ನು ಒಂದು ಪ್ರೋಮೋ ಕೂಡ ಅಪ್ಡೇಟ್ ಮಾಡಿ ನಾನು ನನ್ನ ಯೂಟ್ಯೂಬಲ್ಲಿ ಕೂಡ ಮತ್ತು ಇನ್ಸ್ಟಾಗ್ರಾಮ್ ಕೂಡ ಪೋಸ್ಟ್ ಮಾಡಿದ್ದೆ. ಸಖತ್ತಾಗಿತ್ತು. ಅದನ್ನು ಟೆಲಿಕಾಸ್ಟ್ ಮಾಡಲಿಲ್ಲ, ಕಟ್ಟಾಗಿ ಅರ್ಧ ಕಟ್ ಮಾಡಿಬಿಡ್ತಾರೆ. ಬಟ್ ಸಖತ್ತಾಗಿ ಬರ್ದಿರೋ ಅಂತಲೇ ಹೇಳ್ಬೋದು ಯಾರು ಗಿಲ್ಲಿಯವರು. ಯಾಕಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಆ್ಯಂಡ್ ಇಲ್ಲೂ ಕೂಡ ಒಂದು ವಿಷಯ ಇಟ್ಕೊಂಡು ಮಾತಾಡ್ತಿದ್ದಾರೆ ಈ ನಾಮಿನೇಷನ್ ಅಂತ ಬಂದಾಗ. ಸೊ ಇವಾಗ ನೀವು ಅಬ್ಸರ್ವ್ ಮಾಡಿದ್ದೀರಾ, ನಾನು ಆ್ಯಕ್ಚುಲಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ದೀನಿ ಅಂದರೆ ಧ್ರುವಂತಲ್ಲಿ ಅವರು ಬೇರೆಯವ್ರನ್ನ ಇಮಿಟೇಟ್ ಮಾಡೋಕ್ಕೆ ಹೋಗ್ತಾರೆ ಅಥವಾ ಬೇರೆಯವ್ರನ್ನ ತುಂಬ ಚೆನ್ನಾಗಿ ಟ್ರಿಗರ್ ಮಾಡೋಕ್ಕೆ ನೋಡ್ತಾರೆ ಅಂತ ಅನ್ಸುತ್ತೆ ಆ ಮೂಮೆಂಟಲ್ಲಿ. ಬಟ್ ಯಾಕೆ ಸೂಟ್ ಆಗ್ತಿಲ್ಲ ಅಂದರೆ ಅವರು ಕಾಮಿಡಿ ಮಾಡೋ ರೀತಿ ಕಾಣಿಸಲ್ಲ. ಕಾಮಿಡಿ ಮಾಡೋ ರೀತಿ ಇದ್ದರೆ ಚೆನ್ನಾಗಿ ಫನ್ನಾಗಿ ಕೂಡ ಹೋಗ್ತಿತ್ತು ಅನ್ಸುತ್ತೆ ಅದು. ಬಟ್ ಅವರು ಬಾಡಿ ಲ್ಯಾಂಗ್ವೇಜ್ ಏನಿದೆ ಆ ಲ್ಯಾಂಗ್ವೇಜ್ ಫುಲ್ ಚೇಂಜ್ ಆಗುತ್ತೆ. ಆ ಬಾಡಿ ಲ್ಯಾಂಗ್ವೇಜ್ ಫುಲ್ ಚೇಂಜ್ ಆದಾಗ ನೋಡೋರಿಗೆ ಬೇರೆ ಥರನೇ ಕಾಣಿಸುತ್ತೆ. ಆ್ಯಕ್ಚುಲಿ ಇದು ಒಂಥರ ಟ್ರೋಲ್ ಕೂಡ ಆಗಿತ್ತು, ನೀವು ನೋಡಿರ್ಬೋದು. ಒಂದು ಮೆಣಸಿಕಾಯಿ ಬರುತ್ತೆ, ಓಕೆನಾ. ಸೊ ಆ ಟೈಮಲ್ಲಿ ತಿಂದುಬಿಟ್ಟು ಇದು ಮಾಡಬೇಕಾಗತ್ತಲ್ವ, ಆ ಟೈಮಲ್ಲಿ ಅವ್ರು ಒಂದು ರಿಯಾಕ್ಷನ್ ಕೊಡ್ತಾರೆ, ಅದ್ರ ಬಗ್ಗೆ ಒಂದು ಇದೆಲ್ಲ ಮಾಡಿಬಿಟ್ಟು ಒಂದು ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ಆ ಬಾಡಿ ಲ್ಯಾಂಗ್ವೇಜ್ ಇದೆಯಲ್ಲ, ಅದು ನಮಗೆ ಹೇಗೆ ಅನ್ಸುತ್ತೆ ಅಂದರೆ ಈ ಬಿಗ್ ಬಾಸ್ ಮನೆಯವ್ರಿಗೆ ಹೆಂಗೆ ಅನ್ಸ್ಬೇಡ, <laughs> ನೀವೇ ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ, ಓಕೆನಾ. ಅದ್ರ ಜೊತೆಗೆ ಸ್ಪಂದು ವಿರುದ್ಧ ಇವಾಗ ನಿನ್ನೆ ಕೂಡ ಕರೆಕ್ಟಾಗಿ ಕ್ಲಿಯರಾಗಿ ಹೇಳಿದ್ರು ರಜತ್ ಅವರು ಯಾಕೆ ಆ ಮಾತನ್ನ ಹೇಳಿದ್ರು ಅಂತ, ಯಾಕೆ ಹುಡುಗಿ ಜೊತೆ ಇವ್ರು ನಡ್ಕೋತಾರೆ ಅನ್ನೋದು ಸರಿ ಇಲ್ಲ ಅನ್ನೋದ್ರ ಬಗ್ಗೆ ಅದೊಂದು ಎಕ್ಸಾಂಪಲ್ ಕೊಟ್ಟು ಮಾತಾಡ್ರು, ಓಕೆನಾ. ಸೊ ತುಂಬ ವ್ಯಾಲಿಡ್ ಇತ್ತು ಅದು ಆ್ಯಕ್ಚುಲಿ. ಆ ಥರ ಆ್ಯಕ್ಷನ್ ಮಾಡಿದ್ದಂಥದ್ದನ್ನ ಬೇಕು ಅಂತಲೇ ಮಾಡಿದಂಥದ್ದು. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿದ್ರೆ ಇವರಿದ್ದಾರೆ ಗೊತ್ತಾ ಮಾಡೋಣ, ಅವ್ರು ಹೋಗಿ ಚುಚ್ಚಿದಾಗಲೂ ಕೂಡ ಅವ್ರ ರಿಯಾಕ್ಷನ್ ನೋಡಿ. ಸೊ ಅದೆಲ್ಲ ಫನ್ ವೇಲಿದ್ರು ಕೂಡ ಅದು ಬೇರೆನೇನೋ ಹೇಳ್ತಾ ಇರುತ್ತೆ, ಓಕೆನಾ. ಸೊ ಅವೆಲ್ಲನೂ ಕೂಡ ಗಮನಿಸಿರ್ತಾರೆ ಬಿಗ್ ಬಾಸ್ ಮೇಲಿರುವಂಥ ಸ್ಪರ್ಧಿಗಳು ಕೂಡ. ಆ್ಯಂಡ್ ಗಿಲ್ಲಿಯವರು ಕೂಡ ಅದನ್ನು ನೋಡಿದ್ದಾರೆ. ಆ್ಯಂಡ್ ಜೊತೆಗೆ ಅಲ್ಲಿ ಧ್ರುವಂತ್ ಅವರು ಬದಲಾಗೋದನ್ನು ನೋಡಿದ್ದಾರೆ, ಯಾವ ಥರ, ನಾಗವಲ್ಲಿ ಥರ. ಸೊ ಇವಾಗ ನಮ್ಮ ಧ್ರುವಂತ್ ಅವ್ರಿಗೆ ಒಂದು ಟ್ಯಾಗ್ಲೈನ್ ಸಿಕ್ಕಿದೆ, ಧ್ರುವಂತ್ ಇವಾಗ ನಾಗವಲ್ಲಿ. <laughs> ಹೇಗಿದೆ ಗೈಸ್ ಇದು? ಆ್ಯಂಡ್ ಆ ಬದಲಾವಣೆಗಳನ್ನ ನೋಡಿ ಇವಾಗ ಕರೆಕ್ಟಾಗಿ ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು ಗಿಲ್ಲಿ ಅವರು. ಸೂಪರ್ ಪಾಯಿಂಟ್ ಅಂತ ಅನ್ಸುತ್ತೆ ನನಗೆ. ನಿಮಗೆ ಅನ್ಸುತ್ತೆ ಗೈಸ್? ಚೆನ್ನಾಗಿದೆ ಅಲ್ಲ?
ಈ ಕತೆ ನಾಯಕ ಪೂಲಿಂದ ಎದ್ದು ಬರ್ತಾನೆ. ನಾವ್ ಎದ್ದು ಬಂದವನೇ ಅಂತ ಅವ್ರು ಅನ್ಕೊಂಡವ್ರೆ, ಎಲ್ಲೋ ಬಿದ್ದವ್ರೆ ಅಂತ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ.
ಆ್ಯಕ್ಚುಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸೂರಜ್ ಈ ಬಿಗ್ ಬಾಸ್ ಮನೆಗೆ ಸಿಕ್ಕಾಪಟ್ಟೆ ರೊಮ್ಯಾಂಟಿಕ್ ಆಗಿ ಒಂದು ಎಂಟ್ರಿ ಕೊಟ್ಟರು ಅಂತ ಹೇಳ್ಬೋದು. ಯಾವುದೇ ಸ್ಪರ್ಧೆಯೂ ಕೂಡ ಈ ರೀತಿ ಒಂದು ಎಂಟ್ರಿ ಆಗಿರಲಿಲ್ಲ. ಅದರಲ್ಲೂ ಕೂಡ ವೈಟ್ ಕಾರ್ಡ್ ಕಂಟೆಸ್ಟೆಂಟ್ಗಂತೂ ಚಾನ್ಸೇ ಇಲ್ಲ ಅಂತ ಹೇಳಬೇಕು. ಆದರೆ ಇವ್ರು ಬಂದಾಗ ಎಷ್ಟು ಪಾಸಿಟಿವ್, ನಿಜ ಹೇಳ್ತೀನಿಲ್ಲ, ಹತ್ರ ಒಂದು ಎಷ್ಟೋ ಕಡಿಮೆ ಇದ್ರು, 20,000 ಎಷ್ಟೋ ಇರುವಂಥ ಫಾಲೋವರ್ಸ್ ಇದ್ರು ಅನ್ಸುತ್ತೆ ಫಾಲೋವರ್ಸು, ಸಡನ್ನಾಗಿ ಹೈಕ್ ಆಗೋಯ್ತು, ಸಿಕ್ಕಾಪಟ್ಟೆ ಫಾಲೋವರ್ಸ್, ಸಿಕ್ಕಾಪಟ್ಟೆ ಸಪೋರ್ಟು, ಇದೆಲ್ಲವೂ ಕೂಡ ಬಂತು. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಅವ್ರು ಎಡಗಿದ್ದೆಲ್ಲಿ ಅಂದರೆ ಅದನ್ನು ಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ. ಆ್ಯಕ್ಚುಲಿ ಅವ್ರು ಬಂದ ಮೇಲೆ ಒಂದು ಡಿಸಿಷನ್ ತಗೋತಾರೆ. ಆ ಡಿಸಿಷನ್ ಯಾವ ಲೆವೆಲ್ಗೆ ಒಂದು ಇಷ್ಟ ಆಯಿತು ಜನಕ್ಕೆ ಅಂದರೆ ವಾವ್, ಸೂಪರ್ ಲೀಡರ್ ಅಂತ ಅನಿಸ್ತು. ಆ್ಯಂಡ್ ಅದಾದಮೇಲೆ ಅವ್ರ ಆಟದಲ್ಲಿ ಒಂದಿಷ್ಟು ಕತೆಗಳಾಯಿತು. ಅಂದರೆ ಇಲ್ಲಿ ಜೊತೆಲಿರುವಂಥದ್ದು ಕೂಡ ತಪ್ಪಲ್ಲ. ಇವಾಗ ಆ್ಯಕ್ಚುಲಿ ನಮ್ಮ ರಾಶಿಕರು ಕೂಡ ರಿಯಾಕ್ಷನ್ ಕೊಡ್ತಾ ಇದ್ದಾರೆ ಗಿಲ್ಲಿಗೆ, ಅದು ಕಾಮನಾಗಿ ಬಂದೇ ಬರುತ್ತೆ. ಬಟ್ ಏನಪ್ಪ ವಿಷಯ ಅಂದರೆ ಅಲ್ಲಿ ಬಂದು ಯಾವ ಥರ ಬಂದರು, ಎದ್ದು ಬಂದರು, ಎದ್ದು ಬಂದ ಮೇಲೆ ಹೊರಗಡೆಯಿಂದಲೇ ಬಂದಿದ್ದಲ್ವಾ, ಎದ್ದು ಬಂದ ಮೇಲೆ ಧಮಾಕ ಮಾಡಬೇಕಾಗಿತ್ತು, ಆ ಕೆಪಾಸಿಟಿ ಇರುವಂಥ ಸ್ಪರ್ಧಿನೇ. ಆಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಟಕ್ಕರ್ ಚೆನ್ನಾಗಿ ಕೊಡ್ತಾರೆ, ಗಿಲ್ಲಿಗೆ ಟಕ್ಕರ್ ಕೊಡ್ತಾರೆ ಅಂದರೆ ಹಿಂಗೆ ಕಡಿಮೆ ಇಲ್ಲ ಅಂತ ನಾವು ಇಲ್ಲೇ ಅರ್ಥ ಮಾಡ್ಕೋಬೋದು ವ್ಯಕ್ತಿನ. ಮತ್ತು ರೋಸ್ಟಿಂಗ್ ಲೆವೆಲ್ ತುಂಬ ಚೆನ್ನಾಗಿದೆ. ಸೊ ಅದು ಒಬ್ಬೊಬ್ಬರನ್ನ ರೋಸ್ಟ್ ಮಾಡೋಂಥದ್ದಾಗ್ಬೋದು. ನೀವು ನೋಡಿದಿರಾ ಅದೊಂದು ಮೆಣಸಿಕಾಯಿ ಇದ್ರಲ್ಲ ಅದ್ರಲ್ಲೂ ಅಂತ ಅನ್ಸುತ್ತೆ ಮೇ ಬಿ, ಇಲ್ಲ ಮುಖಕ್ಕೆ ಕಪ್ ಬೆಳೀತಿರಲ್ಲ ಅದ್ರಲ್ಲಿ ಅನ್ಸುತ್ತೆ ಮೇ ಬಿ. ಸೊ ಯಾವ ಥರ ಮಾಡ್ತಿರುವಂಥ ರಿಷ್ ಅವ್ರಿಗೆಲ್ಲರಿಗೂ ಕೂಡ. ಸೊ ಆ ಥರ ನೋಡಿದಾಗ ವಿವಿಕ್ ಒಳ್ಳೆ ಸಖತ್ತಾಗಿ ಒಂದು ಧಮಾಕ ಮಾಡೋಂಥ ಕೆಪಾಸಿಟಿ ಇರುವಂಥ ವ್ಯಕ್ತಿ ಅಂತ ಅನ್ಕೋಬೋದಾಗಿತ್ತು ನಾವು. ಬಟ್ ಎಲ್ಲೋ ಒಂದು ಕಡೆ ಒಂದು ಇಷ್ಟು ವ್ಯಕ್ತಿಗಳಿಗೆ ಸೀಮಿತವಾಗಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಈಗ ತುಂಬ ಜನಕ್ಕೆ ಅದು ಅನಿಸಿದೆ, ಈಗ ರಾಶಿಕವ್ರ ಜೊತೆ ಇರ್ತಾರೆ, ರಾಶಿಕವ್ರ ಜೊತೆ ಈಗ ಯಾರು ಯಾರ ಜೊತೆ ಬೇಕಾದ್ರೂ ಇರ್ಬೋದು. ಬಟ್ ಅದು ಜಾಸ್ತಿ ಆದಾಗ ಸ್ವಲ್ಪ ಕಣ್ಣು ಆ ಕಡೆ ಹೋಗೇ ಹೋಗುತ್ತೆ, ಇಲ್ಲ ಸೂರಜ್ನ ಟಾರ್ಗೆಟ್ ಮಾಡೋಕ್ಕೋಸ್ಕರ ಮಾತಾಡ್ಬೋದು ಅದನ್ನು. ಬಟ್ ಇಲ್ಲಿ ಏನಾಗ್ತಿದೆ ಗೊತ್ತಾ, ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಪೊಟೆನ್ಷಿಯಲ್ ಇದ್ದರೂ ಕೂಡ ಸ್ಟಿಲ್ ಎಲ್ಲೋ ಒಂದು ಕಡೆ ಅದನ್ನು ಪ್ರೂವ್ ಮಾಡ್ಕೋತಿಲ್ವೇನೋ ಅಂತ ಒಂದು ಕೂಡ ಪಾಯಿಂಟ್ ಬರುತ್ತೆ. ಆ್ಯಂಡ್ ಇವಾಗ ನೀವೇ ಹೇಳಿ, ಅವತ್ತು ಸ್ವಿಮ್ಮಿಂಗ್ ಪೂಲಿಂದ ಎದ್ದು ಬಂದ್ರ ಬಿದ್ರ, ಇವಾಗ ಗಿಲ್ಲಿ ಪ್ರಕಾರ ಇವ್ರು ಬಿದ್ದಿದ್ದಾರೆ ಅಂತ. ಯಾಕಂದರೆ ಇವ್ರಿಗಿರೋಂಥ ಪೊಟೆನ್ಷಿಯಲ್ಗೆ ಎಲ್ಲೋ ಹೋಗ್ಬೋದಾಗಿತ್ತು, ಬಟ್ ಅದ್ರ ತಕ್ಕಂತ ಆಡ್ತಾ ಇಲ್ಲ. ಜೊತೆಗೆ ಇವರು ಕೂಡ ತುಂಬ ಎಫರ್ಟ್ ಆಗ್ತಾರೆ ನನ್ನ ಪ್ರಕಾರ, ಬಟ್ ರಿಸಲ್ಟ್ ಬರಲ್ಲ, ಏನು ಮಾಡೋಣ. ಆಮೇಲೆ ಒಂದಿಷ್ಟು ಬ್ಯಾಡ್ ಲಕ್, ಒಂದಿಷ್ಟಿಷ್ಟಲ್ಲಿ ಮಿಸ್ ಆಗುತ್ತೆ ಎಲ್ಲ ಈ ರಾಶಿಕಾ ಶೆಟ್ಟಿ ಅವ್ರಿಗೆ, ಆಮೇಲೆ ಇವರು ಸೂರಜ್ಗೆ, ಕಾವ್ಯಂಗೆ, ಇವ್ರಿಗೆಲ್ಲರಿಗೂ ಅದೇ ಈ ಫ್ಯಾಕ್ಟ್ರ್, ಲಕ್ ಫ್ಯಾಕ್ಟ್ರಿ ಇದೆಯಲ್ಲ, ಅದೊಂದು ಬಂದುಬಿಟ್ರೆ ಅವ್ರನ್ನ ಹಾಕೋಂಥ ಎಫರ್ಟ್ಗೆ ಒಂದು ಸ್ವಲ್ಪ ಏನೋ ಒಂದು ಫೇವರ್ ಆಗಿಬಿಟ್ರೆ ಸಕ್ಕತ್ತಾಗಿರುತ್ತೆ, ಇನ್ನೂ ಮಸ್ತಾಗಿ ಹೋಗುತ್ತೆ. ಬಟ್ ಅದು ಆಗ್ತಾಯಿಲ್ಲ. ಸೊ ಆ ಕಾರಣಗಳೆಲ್ಲ ನೋಡಿದಾಗ ಇಲ್ಲಿ ಗಿಲ್ಲಿಯವ್ರು ಹೇಳುತ್ತಾರ ಅಂತ ಕೇಳಿ ತಿಳ್ಕೊಂಡು, ಓಕೆ ನಾನು ಇಲ್ಲಿ ಎದ್ದು ಬರಬೇಕು, ತಿರ್ಗಾ ಬೌನ್ಸ್ ಬ್ಯಾಕ್ ಆಗಬೇಕು ನಾನು ಅಂದ್ಬಿಟ್ಟು ಮಾಡಿದ್ರೆ ಸೂರಜ್ ಅವರು ಮತ್ತೆ ಬರ್ಬೋದು. ನೋಡೋಣ ಏನು ಮಾಡ್ತಾರೆ ಹೆಂಗೆ ಕತೆ ಅಂತ, ಓಕೆನಾ?
ಅಣ್ಣ, ರಘುವಣ್ಣನ್ ನಾವು ಎಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದು ಫೈಟು, ಆಕ್ಷನ್, ಲಾಂಗು, ಮಚ್ಚು ಎಲ್ಲ ಓಡಾಡ್ತವೆ ಅಂತ.
ಇದಂತೂ ಪಕ್ಕ.
ಆದ್ರೆ ಕಿಚನ್ ಅಲ್ಲಿ ಬೆಳ್ಳುಳ್ಳಿ ಬಿಡ್ಸೋದು, ಈರುಳ್ಳಿ ಕಟ್ ಮಾಡೋದು.
ಆ್ಯಕ್ಚುಲಿ ಇದೊಂದು ಫನ್ ಅಂದರೆ ಫುಲ್ಲು. ಆ್ಯಕ್ಚುಲಿ ಸುದೀಪಣ್ಣ ನಗ್ತಿರೋದು ನೋಡ್ರಪ್ಪ, ಭಯಂಕರ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ ಈ ಮಾತುಗಳನ್ನು ಕೂಡ. ಆನ್ ಸ್ಪಾಟ್ ಈ ಥರ ಎಲ್ಲ ಮಾಡೋದು ಕಷ್ಟ ಇದೆ, ಅದನ್ನು ಮಾಡಿದಾಗ ಪಕ್ಕ ನಗು ಬಂದೇ ಬರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ರಘುವಣ ಎಂಟ್ರಿ ಕೊಟ್ಟಾಗ ನಾನು ಇದನ್ನೇ ಹೇಳ್ತಿರೋಂಥದ್ದು, ಎಷ್ಟು ಚೆನ್ನಾಗಿ ನಾನು ಅನಲೈಸ್ ಮಾಡಿದ್ದಾರೆ ಗಿಲ್ಲಿ ಅಂತ. ರಘುವಣ ಎಂಟ್ರಿ ಬಂದಾಗ ಅವ್ರು ಕೊಟ್ಟಂಥ ಬಿಲ್ಡಪ್ಗಳನ್ನ ನೋಡಿದ್ವಿ, ನಾವೇನು ಅಂದ್ಕೊಂಡ್ವಿ. ಆ್ಯಕ್ಚುಲಿ ಅವ್ರ ಬಾಡಿ ನೋಡಿದಾಗ ನಾವು ಅಂದ್ಕೊಂಡಿದ್ದೆ ಬೇರೆ, ಅವ್ರ ಮಾತುಗಳಾಗ್ಬೋದು, ಪ್ರತಿಯೊಂದು ಕೂಡ ಇವ್ರು ಏನೋ ಮಾಡ್ತಾರೆ ಗುರು, ರಜತ್ ಏನೋ ಅವ್ರಿಗಿಂತ ಜಾಸ್ತಿನೇ ಮಾಡ್ಬೋದು ಆ ರೀತಿನೇ ಅಂದ್ಕೊಂಡ್ವಿ, ಓಕೆನಾ. ಬಟ್ ಫಸ್ಟ್ ಡೇ ಬಂದಾಗ ಹಂಗೆ ಮಾತಾಡಿದ್ರು, ಅದಾದಮೇಲೆ ಅವ್ರಿಗೆ ರಿಯಲೈಸ್ ಆಗಿ ಸ್ಟಾರ್ಟ್ ಆಯಿತು, ಓಕೆ ನಾನು ಇಲ್ಲಿ ಮಾತಾಡಬಾರ್ದು ಹಾಗೆ ಹೀಗೆ ಅಂತ. ಆ್ಯಂಡ್ ಹೊರಗಡೆ ಕೂಡ ಅವ್ರ ಬಗ್ಗೆ ಇರುವಂಥದ್ದೆಲ್ಲ ತುಂಬ ಒಳ್ಳೆ ವ್ಯಕ್ತಿ ಅಂತ ನಾನು ಇವಾಗ ಹೇಳ್ತೀನಿಲ್ಲ, ಅವ್ರು ಒಳ್ಳೆ ವ್ಯಕ್ತಿನೇ. ಮೇ ಬಿ ಕೆಲವು ವಿಷಯಗಳನ್ನ ತಲೆಗೆ ಹಾಕ್ಕೊಂಡು ಅವ್ರು ಬೇರೆ ಥರ ಮಾತಾಡ್ತಿರ್ಬೋದು ಅಷ್ಟೇ. ಸೊ ಅದನ್ನು ಬಿಟ್ಟರೆ ಬೇರೆ ಏನೂ ವಿಷಯಗಳಿಲ್ಲ ಅವರಲ್ಲಿ, ಓಕೆನಾ, ಕೆಟ್ಟದಂತೇನಿಲ್ಲ. ಆ್ಯಂಡ್ ರಘು ಅಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಇವಾಗ ಏನು ಇವ್ರು ಹೇಳ್ತಿದ್ದಾರೆ ಅದೇ ರೀತಿಯೇ ಮಚ್ಚು ಲಾಂಗ್ ಅಂತ ಇಲ್ಲ ಅಂದ್ರೂ ಕೂಡ, ಅಂದರೆ ಲೈಕ್ ಕಡಾಕಾಗಿರ್ತಾರೆ, ಸಖತ್ ಫೈಟ್ ಇರುತ್ತೆ ಹಾಗೆ ಹೀಗೆ ಅಂತೆಲ್ಲ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಓಕೆನಾ. ಆ ಬಾಡಿ ನೋಡಿದಾಗ ಇನ್ನೂ ಅದು ಬಂದೇ ಬರುತ್ತೆ. ಬಟ್ ಇಲ್ಲಿ ಏನಾಯಿತು ಅಂದರೆ ಅಡುಗೆ ಮನೆ ಸೀಮಿತ ಆಗ್ತಾರೆ. ಆ್ಯಂಡ್ ಅಡುಗೆ ಮನೆಗೆ ಯಾಕೆ ಚೂಸ್ ಮಾಡಿದ್ದಾರೆ ಅಂದರೆ ಮೇ ಬಿ ಅವ್ರಿಗೆ ಫಸ್ಟು ತುಂಬ ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ ಒಂದು, ಅದ್ರ ಜೊತೆಗೆ ಮಿಕ್ಕಂಡಿದ್ದು ಕೂಡ ಅವ್ರಿಗೆ ಬೇಕಾಗುತ್ತೆ ಸ್ವಲ್ಪ, ಯಾಕಂದರೆ ಹೊಟ್ಟೆ ಹಸಿವು ಜಾಸ್ತಿ ಇದ್ದೇ ಇರುತ್ತೆ. ಸೊ ಅದು ಕೂಡ ಇರ್ಬೋದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಆ ರಘುವಣ್ಣ ಅಂತ ಬಂದಾಗ ಅವ್ರೇನೋ ಬೇರೆ ಥರನೇ ಇರ್ತಾರೆ ಅಂತ ಅಂದ್ಕೊಂಡ್ವಿ, ಬಟ್ ಅದೆಲ್ಲ ಉಲ್ಟಾ ಆಯಿತು. ಆ್ಯಂಡ್ ಯಾವ ಥರ ರಗಡಾಗಿರ್ತಾರೆ ಅಂತ ಅಂದ್ಕೊಂಡ್ವಿ, ಅದೇ ಅದ್ರದ್ದು ಆಪೋಸಿಟ್ ಸಾಫ್ಟ್ನೆಸ್ ನೋಡೋಕೆ ಸಿಕ್ತು ನಮಗೆ. ಬಟ್ ನಮ್ಮೆಲ್ಲರೂ ಕೂಡ ಅದು ಇಷ್ಟ ಆಯಿತು ಅಂತ ಕೂಡ ಹೇಳ್ಬೋದು, ಕಷ್ಟ ಅಂತೂ ಆಗಲಿಲ್ಲ. ಬಟ್ ಆದರೆ ರಗಡಾಗಿದ್ದರೆ ಇನ್ನೂ ಬೆಸ್ಟ್ ಆಗ್ತಿತ್ತೇನೋ, ಯಾಕಂದರೆ ವೈಟ್ ಕಾರ್ಡ್ ಎಂಟ್ರಿ ಬೇರೆ ಅಲ್ವಾ. ಸೊ ತುಂಬ ವಿಷಯಗಳನ್ನ ಹಿಂಗೆ ಹಿಂಗೆ ಮಾಡೋಂಥದ್ದು ಇರುತ್ತೆ. ಸೊ ಅದನ್ನು ಮಾಡೋಂಥ ಕೆಪಾಸಿಟಿ ಇದ್ದರೂ ಕೂಡ ಅದನ್ನು ಮಾಡಲಿಲ್ಲ ಅಂತ ಅನಿಸ್ತು. ನೀವು ಹಿಂಗಿರ್ತೀರಿ ಅಂತ ಅಂದ್ಕೊಂಡು ನೀವು ಹಿಂಗಿದ್ದೀರಾ ಅನ್ನೋ ರೀತಿ. ಸೊ ಆಪೋಸಿಟ್ ನಾವು ಅಂದ್ಕೊಂಡಿದ್ದೆ ಉಲ್ಟಾ ಅಂತ. ಸೊ ಇದು ಜನಗಳ ಆಡಿಯನ್ಸ್ ಪರ್ಸ್ಪೆಕ್ಟಿವ್ ಕೂಡ ಬರುತ್ತೆ, ಓಕೆನಾ. ಬಟ್ ಏನೇ ಇದ್ರೂ ಕೂಡ ರಘು ಅಣ್ಣ ತುಂಬ ಇಷ್ಟ ಆದರು ಅವರು. ಆ್ಯಕ್ಚುಲಿ ಅವ್ರ ಬಗ್ಗೆ ಅಂದ್ಕೊಂಡಿದ್ದೆ ಬೇರೆ, ಅವ್ರು ಬಂದ ಮೇಲೆ ಅವ್ರ ಒಳ್ಳೆತನ, ಅವ್ರ ಮನಸ್ಸು ತುಂಬ ಇಷ್ಟ ಆಯಿತು. ಇವಾಗ ಸದ್ಯಕ್ಕೆ ಒಂದಿಷ್ಟು ವಿಷಯಗಳಾಗ್ತಿದೆ, ಅದನ್ನು ಸರಿ ಮಾಡ್ಕೊಬಿಟ್ರೆ ಅವ್ರಿಗೆ ಒಳ್ಳೇದು. ನೋಡೋಣ ಏನು ಮಾಡ್ತಾರೆ ಅಂತ, ಓಕೆನಾ.
ಅವರು ತಿಗಣೆ ತರ, ಅವರು ಸರ್ವೈವ್ ಆಗ್ಬೇಕು ಅಂದ್ರೆ ಯಾರಾದ್ರೂ ಕಚ್ತಾ ಇರ್ಬೇಕು ಅವ್ರು.
ಧ್ರುವಂತ್ ಕೂಡ ಸ್ವಲ್ಪ ಏನಂತಾರೆ, ಒಬ್ಬ ಒಳ್ಳೆ ಗೇಮರ್ ಅಂತ ಅನ್ಸ್ಬಿಡುತ್ತೆ ನನಗೆ ಸಮ್ಟೈಮ್ಸ್, ಓಕೆನಾ. ಅವ್ರು ಆ್ಯಕ್ಚುಲಿ ಎಲ್ಲರ ಗೇಮ್ಗಳನ್ನ ತುಂಬ ಚೆನ್ನಾಗಿ ಅನಲೈಸ್ ಕೂಡ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಒಂದು ಕ್ವಾಡ್ಲೆ ಹೆಂಗೆ ಗೊತ್ತಾ, ಆಯಿತು ಗಿಲ್ಲಿ ತಿಗಣೆ ಅಲ್ವಾ, ತಿಗಣೆ ಹತ್ರ ಯಾರು ಹೋಗ್ಬಿಟ್ಟು ರಕ್ತ ಇರ್ಸ್ಕೋತಾರೆ ಗುರು. ಈ ಬಿಗ್ ಬಾಸ್ ಮೇಲೆ ತುಂಬ ಜನ ಮಾಡ್ತಾರೆ. ಆ್ಯಂಡ್ ಜೊತೆಗೆ ಸ್ವಲ್ಪ ದೂರ ಹೋಗ್ರಿ, ಅದ್ರ ಕೆಲಸನೇ ಹೀರ್ಕೊಳ್ಳೋದಂತ ಗೊತ್ತಿದೆ ಅಲ್ವಾ, ನೀವು ಯಾಕೆ ಹೋಗ್ತೀರಾ? ಬಟ್ ಇಲ್ಲಿ ವಿಷಯ ಏನಪ್ಪ ಅಂದರೆ, ಇವ್ರಿಗೆಲ್ಲರಿಗೂ ಕೂಡ ಗೊತ್ತಿದೆ ಗೈಸ್, ಗಿಲ್ಲಿ ಏನು, ಗಿಲ್ಲಿ ಏನು ಮಾಡ್ತಿದ್ದಾನೆ, ಏನು ಕತೆ ಎಲ್ಲ ಗೊತ್ತಿದೆ, ಓಕೆನಾ? ಆದರೂ ಕೂಡ ಹೋಗ್ತಾರೆ, ಈರ್ಸ್ಕೋತಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಯಾಕಂದರೆ ಇಲ್ಲಿ ಗೊತ್ತಿದ್ದು ಗೊತ್ತಿದ್ದು ಹೋಗಿ ಹಳ್ಳಕ್ಕೆ ಬೀಳೋದಿದೆಯಲ್ಲ, ಅಂಥವ್ರು ನಾವೇನು ಹೇಳೋಕ್ಕಾಗಲ್ಲ. ಅದಕ್ಕೆ ನೀವೇನು ಹೇಳ್ತೀರಾ ಹೇಳಿ. ಒಟ್ಟಿನಲ್ಲಿ ಒಂದು ಚೆನ್ನಾಗಿ ಮೆನ್ಷನ್ ಮಾಡು ಅಂತ ಅನ್ನಿಸ್ತು ತಿಗಣೆ ಅಂತ. ಚೆನ್ನಾಗಿ ಹೀರಾಗ್ತಾರೆ, ನಿಮ್ಮಲ್ಲಿ ಒಳ್ಳೇದು ಇರ್ಬೋದು ಕೆಟ್ಟದ್ದು ಇರ್ಬೋದು, ಚೆನ್ನಾಗಂತೂ ಇರೇ ಇರ್ತಾರೆ. ನೀವು ಸ್ವಲ್ಪ ದೂರ ಇದ್ದರೆ ನಿಮಗೆ ಒಳ್ಳೇದು. ಅದನ್ನು ಬಿಟ್ಟು ನೀವು ಹೋಗ್ಬಿಟ್ಟು ಹೋಗ್ಬಿಟ್ಟು ನೀವೇ ಇರ್ಸ್ಕೋತಿರಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೂ ಕೂಡ ಧ್ರುವಂತ್ ಅವರು ಒಂದಿಷ್ಟು ಸ್ಕ್ರೀನ್ ಸ್ಪೇಸ್ನ ತುಂಬ ಚೆನ್ನಾಗಿ ತಗೋತಿದ್ದಾರೆ ಈ ವಾರದಿಂದ. ಬಟ್ ಆದರೂ ಕೂಡ ಸಮ್ ಟೈಮ್ಸ್ ಏನೋ ಡಿಫ್ರೆಂಟ್ ಅನ್ಸುತ್ತಪ್ಪ ಇಲ್ಲಿ ಈ ಬಿಗ್ ಬಾಸ್ ಮನೇಲಿ ಧ್ರುವಂತ್ ಅವ್ರಿಗೆ ಸಿಗ್ತಿರುವಂಥ ಇದೆಲ್ಲ ನೋಡಿದಾಗ. ಏನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.